ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರುವ ಮತ್ತು ಟೇಸ್ಟಿಯಾಗಿರುವ ಬ್ರೆಡ್ ಕುನಾಫ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಬ್ರೆಡ್ ಕುನಾಫ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೇನೆ. ಆ ಬೌಲಿಗೆ 2 ಮೊಟ್ಟೆ ಹಾಕ್ತಾ ಇದ್ದೇನೆ.
ಕಾಲು ಕಪ್ಪಷ್ಟು ಹಾಲು ಹಾಕ್ತಾ ಇದ್ದೇನೆ.
ಹಾಲು ಹಾಕಿದ ನಂತರ ನಾನಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಹಾಲಿನ ಜೊತೆ ಈ ಮೊಟ್ಟೆ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಈಗ ನಾವು ಫ್ರೆಂಚ್ ಟೋಸ್ಟಿಗೆಲ್ಲ ಮಿಕ್ಸ್ ಮಾಡ್ತೇವಲ್ಲ, ಅದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸೈಡಲ್ಲಿರಲಿ. ನೆಕ್ಸ್ಟ್ ನಾನಿಲ್ಲಿ ಬ್ರೆಡ್ ತಗೊಂಡಿದ್ದೇನೆ. ಈ ಬ್ರೆಡ್ಡಿಗೆ ಮೊಜರೆಲ್ಲ ಚೀಸನ್ನು ಹಾಕ್ತಾ ಇದ್ದೇನೆ ನೋಡಿ. ಹಾಕಿದ ನಂತರ ನೆಕ್ಸ್ಟ್ ಅದರ ಮೇಲೆ ಪುನಃ ಇನ್ನೊಂದು ಬ್ರೆಡ್ಡನ್ನು ಇಡ್ತಾ ಇದ್ದೇನೆ. ಜಸ್ಟ್ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಅದನ್ನು ಸೈಡಿಗೆ ಇಟ್ಕೊಂಡಿದ್ದೇನೆ. ಅದೇ ಥರ ಬ್ರೆಡ್ಡನ್ನೆಲ್ಲ ಫಿಲ್ ಮಾಡ್ಕೊಳ್ಬೇಕು ನೋಡಿ. ಫಸ್ಟಿಗೆ ಬ್ರೆಡ್ ಇಟ್ಕೊಂಡೆ, ಆನಂತರ ಮೊಜರೆಲ್ಲ ಚೀಸನ್ನು ಹಾಕ್ಕೊಂಡೆ. ಅದರ ಮೇಲೆ ಪುನಃ ಇನ್ನೊಂದು ಬ್ರೆಡ್ಡನ್ನು ಇಟ್ಟು ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ ಅದರ ಮೇಲೆ ಇಡಿ. ಇದೇ ಥರ ಎಷ್ಟು ಬೇಕು ಬ್ರೆಡ್ ಅಂತ ನೋಡಿ ಅಷ್ಟಕ್ಕೆ ಈ ಥರ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಕಲಸಿ ಇಟ್ಟ ಮೊಟ್ಟೆ ಉಂಟಲ್ಲ, ಆ ಮೊಟ್ಟೆಗೆ ಈ ಬ್ರೆಡ್ಡನ್ನು ಮುಳುಗಿಸಬೇಕು. ಮುಳುಗಿಸಿದ ನಂತರ ಫುಲ್ ಕವರ್ ಮಾಡಿ, ಕವರ್ ಮಾಡಿದ ನಂತರ ನಾವಿಲ್ಲಿ ಮೊಟ್ಟೆಗೆ ಮುಳುಗಿಸಿದ ನಂತರ ವರ್ಮಿಸಿಲ್ ಬರ್ತದೆ, ಈ ಥರ ಫ್ರೈ ಮಾಡಿದ್ದು ಸಪುರ ಸಪುರದ್ದು ಶೇವಿಗೆ ಬರ್ತದೆ. ಈ ಶೇವಿಗೆಗೆ ಈ ಥರ ಕೋಟಿಂಗ್ ಕೊಡಬೇಕು. ಆ ಮೊಟ್ಟೆಯಲ್ಲಿ ಮುಳುಗಿಸಿದ ಬ್ರೆಡ್ಡನ್ನು ಈ ಥರ ಫುಲ್ ಸುತ್ತಲೂ ಕೋಟಿಂಗ್ ಕೊಡಬೇಕು ನೋಡಿ. ಈ ಥರ ಮಾಡಿಟ್ಟು ಸೈಡಲ್ಲಿ ಒಂದು ಪ್ಲೇಟಲ್ಲಿ ಇಡಬೇಕು ನೋಡಿ. ಈ ಥರ ಮಾಡಿಟ್ಟು ಒಂದು ಪ್ಲೇಟಲ್ಲಿ ಇಡಬೇಕು ಸೈಡಲ್ಲಿ. ಇದೇ ಥರ ನಾವೆಲ್ಲ ಬ್ರೆಡ್ಡನ್ನು ಈ ವರ್ಮಿಸಿಲ್ ಶೇವಿಗೆಗೆ ಕೋಟ್ ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲಿ ರೆಡಿ ಮಾಡಿದ್ದೇನೆ. ಇಷ್ಟಾದ ನಂತರ ನೆಕ್ಸ್ಟ್ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೇನೆ. ಈ ತವಾ ಬಿಸಿಯಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಸಾಲ್ಟೆಡ್ ಬೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಬೆಣ್ಣೆ ಕರಗಲಿ. ಕರಗಿದ ನಂತರ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈ ಥರ ಫುಲ್ ಸ್ಪ್ರೆಡ್ ಮಾಡಿದ ನಂತರ ಗ್ಯಾಸ್ ಫ್ಲೇಮ್ ನಾವಿಲ್ಲಿ ಮೀಡಿಯಮಲ್ಲೇ ಇಟ್ಟು ಈ ಥರ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಸ್ಪ್ರೆಡ್ ಮಾಡಿದ ನಂತರ ನಾವಿಲ್ಲಿ ಮಾಡಿಟ್ಟ ಆ ಬ್ರೆಡ್ ಉಂಟಲ್ಲ, ಕೋಟ್ ಮಾಡಿಟ್ಟ ಬ್ರೆಡ್ ಉಂಟಲ್ಲ, ಅದನ್ನು ಇಡಬೇಕು. ಈಗ ನಾವು ಗ್ಯಾಸ್ ಫ್ಲೇಮ್ ಇದನ್ನು ಬ್ರೆಡ್ ಕೋಟನ್ನು ಮಾಡಿದಿಡುವಾಗ ಗ್ಯಾಸ್ ಫ್ಲೇಮ್ ಉಂಟಲ್ಲ ಮೀಡಿಯಮಲ್ಲೇ ಇಟ್ಟು ಫ್ರೈ ಮಾಡಲಿಕ್ಕೆ ಹಾಕ್ಕೊಳ್ಬೇಕು ನೋಡಿ. ಈ ಥರ ಎಷ್ಟು ಈ ಪ್ಯಾನಲ್ಲಿ ಹಿಡಿತದೆ ನೋಡಿ, ಅಷ್ಟು ಬ್ರೆಡ್ ಇಟ್ಟರೆ ಆಯಿತು. ಒಂದು ಸೈಡ್ ಕಾದ ನಂತರ ಇನ್ನೊಂದು ಸೈಡ್ ಈ ಥರ ಮಗುಚಿ ಹಾಕ್ಕೊಳ್ಬೇಕು.
ಫಸ್ಟಿಗೆ ಇದು ಕಲರ್ ಬಂದ ಶೇವಿಗೆ ಅಲ್ಲ, ಹಾಗೆ ಲೈಟ್ ಕಲರ್ ಬರುವ ತನಕ ಕಾದರೆ ಸಾಕಾಗ್ತದೆ. ಫುಲ್ ನಾಲ್ಕು ಸುತ್ತು ಉಂಟಲ್ಲ, ಈ ಥರ ಕಾಯಿಸಬೇಕು. ಒಂದು ಕೈಯಲ್ಲಿ ಹಿಡ್ಕೊಂಡು ಈ ಥರ ಫುಲ್ ನಾಲ್ಕು ಸುತ್ತು ಕಾಯಿಸಬೇಕು. ನಾನು ಈ ವಿಡಿಯೋದಲ್ಲಿ ಯಾವ ರೀತಿ ಮಾಡಿದ್ದೇನೆ ಅಂತ ನೋಡಿ, ಅದೇ ಥರ ಕಾಯಿಸಿ. ಫುಲ್ ಸುತ್ತಲೂ ಕಾಯಿಸಿದ ನಂತರ ಈ ಬ್ರೆಡ್ ಕುನಾಫ ರೆಡಿ ಆಗ್ತದೆ. ಇದನ್ನು ಸೈಡಲ್ಲಿ ಇಡಬೇಕು. ನಂತರ ನಾವು ಇದನ್ನು ಪಾಕಕ್ಕೆ ಹಾಕಲಿಕ್ಕುಂಟು ನೋಡಿ, ಈ ಥರ ಕಾದರೆ ಸಾಕಾಗ್ತದೆ. ಈಗ ರೆಡಿ ಆಯಿತು ಕಾಯಿಸಿ. ನೆಕ್ಸ್ಟ್ ನಾನು ಇದೇ ಥರ ಎರಡನೇ ರೌಂಡು ಈ ಬ್ರೆಡ್ಡನ್ನು ಕಾಯಿಸಲಿಕ್ಕೆ ಹಾಕ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಸ್ವಲ್ಪ ಬೆಣ್ಣೆ ಹಾಕಿದೆ. ಬೆಣ್ಣೆ ಬಿಸಿಯಾದ ನಂತರ ಈ ರೆಡಿ ಮಾಡಿಟ್ಟ ಬ್ರೆಡ್ ಉಂಟಲ್ಲ, ಅದನ್ನು ಇಡ್ತಾ ಇದ್ದೇನೆ. ಇಟ್ಟು ಒಂದು ಸೈಡ್ ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕಬೇಕು. ಜಾಸ್ತಿ ಹೊತ್ತೇನು ಇಡೋದಿಲ್ಲ, ಬೇಗ ಬೇಗ ಕಾಯ್ತದೆ. ನಾಲ್ಕು ಸುತ್ತಲೂ ಇದೇ ಥರ ಕಾಯಿಸಬೇಕು. ಈಗ ಇದನ್ನೆಲ್ಲ ಸೈಡಲ್ಲಿಡುವ. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಪಾಕ ಮಾಡ್ತಾ ಇದ್ದೇನೆ. ಒಂದು ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕಿದ ನಂತರ ಕಾಲು ಕಪ್ಪಷ್ಟು ನೀರು ಹಾಕ್ತಾ ಇದ್ದೇನೆ. ಹಾಕಿ ಬಿಸಿ ಮಾಡಿಕೊಳ್ಬೇಕು. ಈ ಸಕ್ಕರೆ ಎಲ್ಲ ಕರಗಬೇಕು. ಕರಗಿ ಕುದಿ ಬರುವ ತನಕ ಸಾಕಾಗ್ತದೆ. ಜಾಸ್ತಿ ಏನು ಕುದಿ ಬರೋದು ಬೇಡ. ಒಂದು ಸಕ್ಕರೆ ಉಂಟಲ್ಲ, ಕರಗಿದರೆ ಸಾಕಾಗ್ತದೆ. ಈಗ ನೆಕ್ಸ್ಟ್ ನಾನಿಲ್ಲಿ ಡ್ರೈ ಫ್ರೂಟ್ಸನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಕಾಯಿಸಿದ ಬ್ರೆಡ್ ಉಂಟಲ್ಲ, ಅದನ್ನೆಲ್ಲ ಸೆಟ್ ಮಾಡಿ ಇಟ್ಟಿದ್ದೇನೆ. ಈ ಬಿಸಿ ಬಿಸಿ ಈ ಪಾಕ ಉಂಟಲ್ಲ, ಅದರ ಮೇಲಿಗೆ ಹಾಕ್ತಾ ಇದ್ದೇನೆ ನೋಡಿ. ಈಗ ಬ್ರೆಡ್ ಕುನಾಫ ರೆಡಿಯಾಗಿದೆ. ಅದರ ಮೇಲೆ ನಾನೀಗ ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದೇನೆ. ಯಾವ ಡ್ರೈ ಫ್ರೂಟ್ಸ್ ಉಂಟು ನೋಡಿ, ಅದನ್ನು ಹಾಕಿದರೆ ಸಾಕಾಗ್ತದೆ, ಇದೇ ಬೇಕಂತೇನಿಲ್ಲ. ನಾನು ಮಾಡಿದ ಬ್ರೆಡ್ ಕುನಾಫ ರೆಡಿಯಾಗಿದೆ. ಅದನ್ನೀಗ ನಾನು ಸರ್ವ್ ಮಾಡ್ತಾ ಇದ್ದೇನೆ. ಮಾಡಲಿಕ್ಕೆ ತುಂಬಾ ಸುಲಭ, ಹಾಗೆಯೇ ತುಂಬಾ ಟೇಸ್ಟಿಯಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ ಟೇಕ್ ಕೇರ್, ಬಾಯ್ ಬಾಯ್.